ಅಶೋಕ್ ಜೋಶಿ ಅಣ್ಣವರು ಸಹ ವೇದಿಕೆ ಮೇಲೆ ಬಂದು ಶ್ರೀಗಳಿಂದ ಆಶೀರ್ವಾದ ರೂಪದ ಒಂದು ಗೌರವ ಸನ್ಮಾನವನ್ನು ಸ್ವೀಕರಿಸಬೇಕು ಅಂತ ಕೇಳ್ಕೊತಾ ಇದ್ದಾರೆ. ಹದಿಮೂರನೇ ತಾರೀಕಿನ ದಿನದಂದು ಧರ್ಮಸಭೆ ಹಾಗೂ ಕಾರ್ಯಕ್ರಮ ನಡೀತದೆ. ಆ ಕಾರ್ಯಕ್ರಮದಲ್ಲಿ ತಾಯಂದಿರು ಉಡಿ ತುಂಬಿಕೊಳ್ಳುವಂಥ ಕಾರ್ಯಕ್ರಮವನ್ನು ಸಹ ಮುಂಜಾನೆ ಹತ್ತು ಗಂಟೆಗೆ ಇರ್ತದೆ. ಹಾಗಾಗಿ ತಾಯಂದಿರು ಯಾರಾದರೂ ಉಡಿ ತುಂಬಿಕೋಬೇಕಾಗಿದ್ರೆ ಒಂದು ನೂರ ಒಂದು ರೂಪಾಯಿಗಳನ್ನು ಕೊಟ್ಟು ಈ ನಮ್ಮಲ್ಲಿ ಹೆಸರನ್ನು ಬಳಸಬೇಕು ಅಂತ ತಿಳ್ಕೊಂಡು ಕೇಳ್ಕೊತಾ ಇದ್ದೇವೆ. ಅದರ ಅದ್ರ ಬಗ್ಗೆ ಶ್ರೀಗಳು ಮುಂದಿನ ಒಂದು ವಾಡಿಕೆಯಲ್ಲಿ ಹೇಳ್ತಾರೆ. ಅದರಂತೆ ದತ್ತಾತ್ರೇಯ ಅಕ್ಕಲಕೋಟೆ ಅವರಿಗೆ ಸೇವಾ ಸಮಿತಿ ವತಿಯಿಂದ ಧನ್ಯವಾದಗಳು. ಶರಣು ರಜಪೂತಣ್ಣವರು, ಸಾರಿ ಕರ್ಣೂರು ರಜಪೂತ್, ಮೋಹನ್ ಸಿಂಗ್ ರಜಪೂತಣ್ಣವರು ಪುತ್ರ
ಕನ್ನಡದ
ನಾರಾಯಣ್ ಸಿಂಗ್ ರಜಪೂತನವರು, ಶೇಖರಣ್ಣ ಪೂಜಾರಿ ಅವರು, ವಿ ಹನುಮಂತ ಬಳಗಾರ್ ಅವರು, ಅದರಂತೆ ಸ್ವೀಕರಿಸಬೇಕು ಅಂತ ಕೇಳ್ಕೊತಾ ಇದ್ದೇವೆ.
ಅದರಂತೆ ಆಲ್ಮೇಲದಲ್ಲಿ ಕಾರು ಮತ್ತು ಕ್ರೂಸರ್ ಡ್ರೈವರ್ ಸಂಘದ ವತಿಯಿಂದ
ಬಹುಶಃ ಇವತ್ತು ಅವ್ನ ಹೈಟ್ ನೋಡ್ಬಿಟ್ರೆ ಯಾವ್ದೋ ಅಜಯ್ ದೇವಗನ್ ಏನೋ ಕಣಕ್ ಕಾಣಕತ್ತಾನ ಅವನ, ಹಿಂದಿ ಫಿಲ್ಮ್ ಆಕ್ಟರ್ ಕಣಕ್ ಕಾಣಕತ್ತಾನ. ಆ ಈಗ ಮುಂದೆ ಎಂ ಬಿ ಬಿ ಎಸ್ ಹೋಗವದಾನವ. ಅದಕ್ಕೆ ಅವ ಒಬ್ಬ ಒಳ್ಳೆ ದೊಡ್ಡ ಡಾಕ್ಟರ್ ಆಗಿ ಅವ್ರ ಅವ್ರ ಅಪ್ಪರು ಅವ್ರ ಅವ್ವರು ಬಿ ಎಂ ಎಸ್ ಡಾಕ್ಟರ್, ಇವ ಎಂ ಬಿ ಬಿ ಎಸ್ doctor ಆಗಾಕತ್ತಾನ. ಅದಕ್ಕೆ ಬಹಳ ಖುಷಿ ಆಗ್ಯದ. ಅದಕ್ಕೆ ನಾಳೆ ನಿನ್ಗೆ ಭಾಳ ಚಂದ ನಾನು ಭಾಳ ಪ್ರೀತಿಯಿಂದ ಸನ್ಮಾನ ಮಾಡ್ತೀನಪ್ಪ ಅಂತ ಹೇಳಿದ್ದೆ. ನಾಳೆ ತಪ್ಪಿಸ್ಬೇಡ ಅಂತ ಹೇಳಿ ಕರೆಸಿ ಇವ ಮುಂದಿನ ಅಧ್ಯಯನ ಒಂದು ಬಹಳ ಚೆನ್ನಾಗಿ ಆಗ್ಲಿ, ಅವನಿಗೆಲ್ಲ ಆಯುಷ್ಯ ಆರೋಗ್ಯ ಭಾಗ್ಯ ಭಗವಂತ ಕೊಟ್ಟು ಕಾಪಾಡ್ಲಿ ಅಂತ ಹೇಳಿ ಅದಕ್ಕೆ ಅವನಿಗೆ ತಾಯಿ ಭೀಮಾಂಬಿಕೆ ಆಶೀರ್ವಾದ ಇರ್ಲಿ, ಬಸವಾದಿ ಪ್ರಮುಖರ ಆಶೀರ್ವಾದ ಇರ್ಲಿ ಅಂತ ಹೇಳಿ ಅವನಿಗೆ ನಾವು ಆಶೀರ್ವಾದ ಮಾಡ್ತಾ ಇದ್ದೀವಿ. ಏ.
ಶ್ರೀಗಳ ಒಂದು ಆಶೀರ್ವಾದದಂತೆ ಡಾಕ್ಟರ್ ಆಗಿ ಹೊರಹೊಮ್ಮಲಿ ಅಂತಕ್ಕಂಥ ಒಂದು ಆಶಯ.